ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಸ್ವತಂತ್ರ ಮತ್ತು ಸ್ವಾತಂತ್ರ್ಯ ಈ ವಿಷಯದಲ್ಲಿ ನಾವು ಕೆಲವು ದಿನಗಳಿಂದ ತಿಳ್ಕೊಳ್ತಾ ಇದ್ದೀವಿ. ಆದರೆ ತಾಂತ್ರಿಕ ದೋಷ ಉಂಟಾಗಿದ್ದರಿಂದ ಬಹಳ ಜನರಿಗೆ ಅದು ಅರ್ಥನೇ ಆಗಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಸೌಂಡ್ ತುಂಬ ಕಡಿಮೆ ಆಗಿ ಅದು ನಮಗೆ ಅರ್ಥ ಆಗ್ತಾ ಇಲ್ಲ ಮತ್ತು ಸೌಂಡ್ ಕೇಳಿಲ್ಲ, ಮತ್ತು ಆ ರೀತಿ ಇದ್ದಾಗ ಪೂರ್ಣ ಕೇಳಕ್ಕೂ ಮನಸ್ಸಾಗಲ್ಲ. ಇವಾಗ ಸರಿ ಹೋಗಿದೆ ಅಂತ ಅಂದ್ಕೊಳ್ತೀನಿ. ನಿನ್ನೆ ರಾತ್ರಿಯಿಂದ ಸ್ವತಂತ್ರದ ಬಗ್ಗೆ ಮತ್ತು ಸ್ವಾತಂತ್ರ್ಯದ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ನಾವೆಲ್ಲರೂ ಇಟ್ಕೊಳ್ಬೇಕು. 12ನೇ ಶತಮಾನದಷ್ಟು ಹಿಂದೆ ಪ್ರಾಯಶಃ ಬೇರೆ ಯಾವ ಸಾಹಿತ್ಯದಲ್ಲಿಯೂ ಪ್ರಸ್ತಾಪವಾಗಲಾರದಷ್ಟು ಈ ಸ್ವತಂತ್ರ ಅನ್ನುವಂತಹ ಶಬ್ದ ಬಳಕೆಯಾಗಿದೆ. ನಾನು ಒಂದು ಉಪನ್ಯಾಸ ಮಾಡಬೇಕು ಅಂತ ಹೇಳಿ ಅಭ್ಯಾಸ ಪ್ರಾರಂಭ ಮಾಡಿದಾಗ ನನಗೆ ಕಂಡು ಬಂದ ಸಂಗತಿ ಏನು ಅಂತಂದರೆ, ಸುಮಾರು 60-70 ವಚನಗಳಲ್ಲಿ ಸ್ವತಂತ್ರ ಅನ್ನುವ ಶಬ್ದ ಬಳಕೆಯಾಗಿದೆ. ಪರಮಾತ್ಮನನ್ನು ವರ್ಣಿಸುವಾಗಲೂ ಕೂಡ ಶರಣರು, ಬಸವಣ್ಣನವರು ಮತ್ತು ಬೇರೆಯವರು ಕೂಡ ಸ್ವತಂತ್ರ ಅನ್ನುವಂತಹ ಶಬ್ದವನ್ನು ಬಳಸಿದ್ದಾರೆ. ಅಮೂಲ್ಯನು, ಅಪ್ರಮಾಣನು, ಅಗೋಚರ ಲಿಂಗವು, ಆದಿ ಮಧ್ಯಂತವಿಲ್ಲದ ಲಿಂಗವು, ಸ್ವತಂತ್ರ ಲಿಂಗವು, ನಿತ್ಯ ನಿರ್ಮಳ ಲಿಂಗವು, ಅಯೋನಿ ಸಂಭವನಯ್ಯ ನಮ್ಮ ಕೂಡಲ ಸಂಗಮ ದೇವರು. ಅಲ್ಲಿ ಸ್ವತಂತ್ರ ಲಿಂಗವು ಅಂತ ಬಳಸ್ತಾರೆ. ಅಂದರೆ ಪರಮಾತ್ಮ ಸ್ವತಂತ್ರ. ಯಾಕೆಂದ್ರೆ ಅವನಿಗಿಂತ ದೊಡ್ಡವರು ಯಾರೂ ಇಲ್ಲ ಅವನ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಳೋಕ್ಕೆ. ಅವನಿಗಿಂತ ಸರ್ವ ಜ್ಞಾನಿಗಳು ಯಾರೂ ದೊಡ್ಡವರಿಲ್ಲ ಅವನ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸೋಕ್ಕೆ. ಆದ್ದರಿಂದ ಸ್ವತಂತ್ರ ಅನ್ನೋ ಶಬ್ದ ಬಳಸಿದೆ. ಆದರೆ ಇನ್ನೊಂದು ಶಬ್ದವನ್ನು ನಾವು ಸ್ವತಂತ್ರ ಅಂತ ಒಂದು ಶಬ್ದ, ಸ್ವಾತಂತ್ರ್ಯ ಅನ್ನುವಂಥ ಶಬ್ದವನ್ನು ಕೇಳ್ತೀವಿ ನಾವು. ಸ್ವಾತಂತ್ರ್ಯ ಅಂತಂದ್ರೆ ಆಡಳಿತಕ್ಕೆ ಸಂಬಂಧಪಟ್ಟಿದ್ದು ಅಂತ ಇಟ್ಕೊಳ್ಬೋದು, ಸಾಮೂಹಿಕವಾಗಿ ಬಳಕೆಯಾಗುವಂಥದ್ದು ಅಂತ ಇಟ್ಕೊಳ್ಬೋದು.
ತಂತ್ರ ಅಂದ್ರೆ ಯುಕ್ತಿ ಅಥವಾ ಉಪಾಯ ಅಥವಾ ಆಡಳಿತ ಅಂತ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಅಂತ ಇಟ್ಕೊಳ್ಬಹುದು, ಯಂತ್ರ ಅಥವಾ ತಂತ್ರ ಅಂತ ಇಟ್ಕೊಂಡ್ರೆ. ಆದರೆ ಅರ್ಥ ಮಾಡ್ಕೊಳ್ಳೋ ದೃಷ್ಟಿಯಿಂದ ಸ್ವತಂತ್ರ ಅನ್ನೋ ಶಬ್ದವನ್ನ ವ್ಯಕ್ತಿಗತವಾಗಿ ಬಳಸುವಾಗ, ಅಂದ್ರೆ ಸ್ವತಂತ್ರ ಧೀರ ಅಂತ ಬಳಸ್ತಾರೆ ಶರಣರು. ಆವಾಗ ಸ್ವತಂತ್ರ ಅನ್ನೋ ಶಬ್ದ ಇಟ್ಕೊಂಡು ಸ್ವಾತಂತ್ರ್ಯ ಅಂದ್ರೆ ಆಡಳಿತಾತ್ಮಕವಾದಂತಹ, ಅಂದ್ರೆ ಏನು ನಾವು 1947ರಲ್ಲಿ ಪಡ್ಕೊಂಡ್ವಲ್ಲ, ಅದಕ್ಕೆ ಸ್ವಾತಂತ್ರ್ಯ ಅನ್ನೋ ಶಬ್ದವನ್ನು ನಾವು ಇಟ್ಕೊಳ್ಬಹುದು. ಅದಕ್ಕೆ ಸ್ವತಂತ್ರ ದಿನಾಚರಣೆ, ಸ್ವತಂತ್ರ ದಿನಾಚರಣೆ ಅಂತಲೂ ಹೇಳ್ತಾರೆ, ಸ್ವಾತಂತ್ರ್ಯ ದಿನಾಚರಣೆ ಅಂತಲೂ ಹೇಳ್ತಾರೆ. ಸ್ವಾತಂತ್ರ್ಯ ಅನ್ನೋದು ಅಲ್ಲಿ ಸರಿಯಾದಂಥ ಪ್ರಯೋಗ ಅಂತ ಅನ್ಕೊಳ್ಬೋದು. ಇನ್ನು ವೈಯಕ್ತಿಕ ನೆಲೆಯಲ್ಲಿ ಬಂದಾಗ ಸ್ವತಂತ್ರ ಅಂದ್ರೆ ಒಬ್ಬ ಶೋಷಿತ ವ್ಯಕ್ತಿಗೆ ಸ್ವತಂತ್ರ ನೀಡ್ತಕ್ಕಂಥದ್ದು ಅಥವಾ ಬಾಲಕಾರ್ಮಿಕರನ್ನ ಸ್ವತಂತ್ರಗೊಳಿಸ್ತಕ್ಕಂಥದ್ದು, ಅಲ್ಲಿ ಸ್ವತಂತ್ರ ಅನ್ನುವಂಥ ಶಬ್ದವನ್ನ ಬಳಸೋಣ. 12ನೇ ಶತಮಾನದ ಶರಣರು ಈ ಸ್ವತಂತ್ರ ಅನ್ನೋ ಶಬ್ದವನ್ನ ಬಹಳ ವಚನಗಳು ಬಳಸಿದ್ದಾರೆ ಅಂತ ಹೇಳ್ತಿದ್ನಲ್ಲ, ಅಲ್ಲಿ ಅವರ ಪರಿಭಾಷೆ ಏನಿದೆ, ಅವರ ಪರಿಕಲ್ಪನೆ ಏನಿದೆ ಅಂತಂದ್ರೆ, ಅಲ್ಲಿ ಹಂಗು ಇಲ್ಲದ ಸ್ಥಿತಿ ಅಂತ ತಗೋಬಹುದು. ಅಲ್ಲಿ ಆಡಳಿತಾತ್ಮಕ ವಿಷಯ ಅವರು ಯೋಚನೆ ಮಾಡಿಲ್ಲ, ಅಥವಾ ರಾಜಶಾಹಿ ಮತ್ತು ಪುರೋಹಿತಶಾಹಿಯ ವಿರುದ್ಧ ಹೋರಾಟ ಸಾರುವಾಗ ಅವರು ಸ್ವತಂತ್ರ ಮನೋಭಾವನೆ ಬೆಳೆಸಬೇಕು ಜನರಲ್ಲಿ ಅಂತಾನೆ ಶುರು ಮಾಡಿದ್ದಾರೆ ಅನ್ನೋದು ನಿಜ ಆದರೂ ಕೂಡ ಅಲ್ಲಿ ರಾಜಶಾಹಿಯ ವಿರುದ್ಧ ವ್ಯವಸ್ಥಿತವಾದಂತಹ ಹೋರಾಟ ಅಥವಾ ರಾಜನನ್ನು ಪದಚ್ಯುತಗೊಳಿಸ್ತಕ್ಕಂಥದ್ದು, ಮತ್ಯಾರನ್ನು ಅಲ್ಲಿ ನೆಲೆಗೊಳಿಸ್ತಕ್ಕಂಥದ್ದು ಅಥವಾ ಪ್ರಜಾಪ್ರಭುತ್ವವನ್ನು ತರುವ ಪ್ರಯತ್ನ ಅಲ್ಲೇನು ನಡೆದಿಲ್ಲ. ಅಂದರೆ ಅನುಭವ ಮಂಟಪ ಸಂಸತ್ತಿನ ಮೂಲ ಅನ್ನೋದಂತೂ ಸರಿ, ಒಪ್ಕೊಳ್ಬೋದು ಅದನ್ನ. ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳೇ ಒಪ್ಕೊಂಡಿದ್ದಾರೆ. ಅಲ್ಲಿ ಇಂಗ್ಲೆಂಡಲ್ಲಿ ಪ್ರಜಾಪ್ರಭುತ್ವದ ರೂಪರೇಷೆ ಸಿದ್ಧ ಆಗೋದಕ್ಕೆ ಮುಂಚೆನೆ ಅನುಭವ ಮಂಟಪದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಪ್ರತಿಪಾದಿಸ್ತಕ್ಕಂತಹ ಅನೇಕ ವಿಷಯಗಳು ಚರ್ಚಿತ ಆಗಿದ್ದಾವೆ ಅನ್ನುವಂಥದ್ದನ್ನು ಒಪ್ಕೊಳ್ತಾರೆ. ಆದರೆ ಆಡಳಿತಾತ್ಮಕವಾದ ವಿಷಯದಲ್ಲಿ ಅವರು ತಲೆ ಹಾಕಲಿಲ್ಲ. ಯಾಕೆ ಅಂದರೆ ಬಿಜ್ಜಳ ಅವರ ಏನು ಅನುಭವ ಮಂಟಪದ ವಿಷಯದಲ್ಲಿ ಅವನೇನು ತಲೆ ಹಾಕ್ತಿರ್ಲಿಲ್ಲ, ಮಹಾಮನೆಯ ಕಾರ್ಯಚಟುವಟಿಕೆಗಳ ವಿಷಯದಲ್ಲಿ ತಲೆ ಹಾಕ್ತಿರ್ಲಿಲ್ಲ. ಆದರೂ ಕೂಡ 36 ಕೊಂಡೆಯವ ಗೆಲ್ಲಿಸಿ ಅಂತ ಹೇಳಿ ಬಸವಣ್ಣವ್ರು ಬಳಸ್ತಾರೆ. ಕೊಂಡೆಯ ಅಂತಂದ್ರೆ ಚಾಡಿ ಮಾತು ಅಂತ ಇಟ್ಕೊಳ್ಬೋದು. ಸುಳ್ಳು ಹೇಳ್ತಕ್ಕಂಥದ್ದು, ಚಾಡಿ ಮಾತು ಹೇಳ್ತಕ್ಕಂಥದ್ದಕ್ಕೆ ಕೊಂಡೆಯ. ಅವುಗಳನ್ನು ಗೆದ್ರು. ಉದಾಹರಣೆಗೆ ಭಂಡಾರವನ್ನು ದುರುಪಯೋಗ ಮಾಡ್ತಾ ಇದ್ದಾನೆ ಅನ್ನುವಂತಹ ಆರೋಪವನ್ನ ಬೇರೆಯವರು ಹೊರಿಸಿದಾಗ ಬಸವಣ್ಣನವರು ಅದನ್ನು ಸಿದ್ಧ ಮಾಡಿ ತೋರಿಸಿದ್ರು ಅಂತ ಬರುತ್ತೆ. ಈ ರೀತಿ 36 ವರ್ಷಗಳ ಕಾಲ ಅವರು ಕಲ್ಯಾಣದಲ್ಲಿದ್ದಾರೆ. 36 ಕೊಂಡೆ ಅಂತಂದ್ರೆ ಹೆಚ್ಚು ಕಡಿಮೆ ಪ್ರತಿ ವರ್ಷ ಏನಾದ್ರು ಒಂದು ಚಾಡಿ ಮಾತು ಸೃಷ್ಟಿ ಮಾಡೇ ಮಾಡಿದ್ದಾರೆ ಬೇರೆ ಬೇರೆಯವ್ರ ಬಗ್ಗೆ. ಆಮೇಲೆ ಬೇರೆಯವ್ರ ಮನೆ ಅವರು ಕೆಳಜಾತಿಯವರಿಗೆ ದೀಕ್ಷೆಯನ್ನು ಕೊಟ್ಟು ಅವರನ್ನು ಉದ್ಧರಿಸುವ ಪ್ರಸಂಗದಲ್ಲೂ ಕೂಡ ಆ ಒಂದು ಏನು ಚರ್ಚೆ ಮತ್ತು ವಿರೋಧ ಅಲ್ಲಿ ಆಸ್ಥಾನದಲ್ಲಿ ವ್ಯಕ್ತ ಆಗಿದ್ದು ಅದೆಲ್ಲ ನಾವು ಕಾಣ್ತೀವಿ. ಇಂತಹ ವಿಷಯದಲ್ಲಿ ಬಸವಣ್ಣವ್ರಿಗೊಬ್ಬರಿಗೆ ಅಷ್ಟೇ ಸವಾಲು ಬರ್ತಿತ್ತು. ಅಥವಾ ಒಂದ್ಸಾರಿ ಶಿವನಾಗಮಯ್ಯ ಮತ್ತು ಒಂದ್ಸಾರಿ ಅಕ್ಕನಾಗಮ್ಮನವ್ರ ವಿಷಯದಲ್ಲೂ ಈ ಥರ ಬಂದಾಗ ಅವರು ಆಸ್ಥಾನಕ್ಕೆ ಬಂದು ಸಾಕ್ಷಿ ಹೇಳಿ ಅವರ ಏನು ಬೇರೆಯವ್ರ ಆರೋಪ ಹೊರಿಸಿದ್ರು, ಚಾಡಿ ಮಾತು ಹೇಳಿದ್ರು, ಅದರಿಂದ ಪಾರಾದರು ಅಂತ ತಿಳ್ಕೊಂಡು ಬರುತ್ತೆ. ಇಂತಹದ್ದು ಬಿಟ್ಟರೆ ಸಾಮಾನ್ಯವಾಗಿ ರಾಜನ ವಿರುದ್ಧವಾಗಿ ಬಂಡೆದ್ದು ನೀನು ಇಳಿಬೇಕು ಸಿಂಹಾಸನ ಬಿಟ್ಟು ಮತ್ತಾರನ್ನು ಕೂರಿಸ್ಬೇಕು ಅಂತನೋ, ಅಥವಾ ರಾಜ ಪ್ರಭುತ್ವವೇ ಬೇಡ, ನಾವು ಪ್ರಜಾಪ್ರಭುತ್ವವನ್ನು ಜಾರಿಗೆ ತರೋಣ ಅನ್ನೋ ಪ್ರಯತ್ನ ಅವತ್ತು ನಡೀಲಿಲ್ಲ. ಒಂದು ವೇಳೆ ಭಾರತದ ಅದೃಷ್ಟ ವಶಾತ್ ಬಿಜ್ಜಳನ್ನು ಇದಕ್ಕೆ ಒಪ್ಕೊಂಡು ಅಂದರೆ ಬೆಂಬಲ ಕೊಟ್ಟು ಶರಣ ಚಳುವಳಿಯ ಜೊತೆಗೆ ಅವನು ಸಂಪೂರ್ಣವಾಗಿ ಸೇರಿಕೊಂಡು ಪ್ರಜಾಪ್ರಭುತ್ವದ ಮಾದರಿಯನ್ನು ಏನಾದರೂ ಯೋಚನೆ ಮಾಡಿದ್ರೆ ಬಸವಣ್ಣವ್ರ ಕಲ್ಪನೆ ಬಂದು ಪ್ರಜಾಪ್ರಭುತ್ವ ಪದ್ಧತಿ ಒಳ್ಳೆಯದು, ಜಾರಿಗೆ ತರಬೇಕು ಅನ್ನೋದೇನಾದ್ರು ಬಂದಿದ್ರೆ ಭಾರತದ ಇತಿಹಾಸವೇ ಬದಲಾವಣೆ ಆಗ್ತಿತ್ತು ಬಿಡಿ, ಅದೇ ಪ್ರಶ್ನೆನೇ ಇಲ್ಲ. ಆದರೆ ಬಸವಣ್ಣನವರ ವಚನದಲ್ಲೂ ಕೂಡ ಪ್ರಜಾಪ್ರಭುತ್ವ ಅಥವಾ ಆಡಳಿತಾತ್ಮಕ ಸ್ವಾತಂತ್ರ್ಯ ಅನ್ನುವಂಥದ್ದು ಅಲ್ಲಿ ಪ್ರಸ್ತಾಪ ಆಗೋದಿಲ್ಲ. ಅಲ್ಲಿ ಅವರು ಮಾತಾಡ್ತಕ್ಕಂಥದ್ದು ಆಧ್ಯಾತ್ಮಿಕ ಸ್ವಾತಂತ್ರ್ಯದ ಬಗ್ಗೆ.
ಆಧ್ಯಾತ್ಮಿಕ ಸ್ವಾತಂತ್ರ್ಯದಲ್ಲಿ ವೈಯಕ್ತಿಕ ಸ್ವಾತಂತ್ರ್ಯ ಅಡಗಿತ್ತು ಅನ್ನೋದಂತೂ ಸರಿ. ಅಂದ್ರೆ ಆನಿ ಬಿಜ್ಜಳಂಗೆ ಅಂಜುವೆನೆ ಅನ್ನುವಂಥ ಒಂದು ಶಬ್ದ ಬರುತ್ತೆ ಬಸವಣ್ಣ ವಚನದಲ್ಲಿ. ಬಿಜ್ಜಳನ ಭಂಡಾರನ ನನಗೆ ಕೈಯ, ಊರ ಮುಂದೆ ಹಾಲು ಹಳ್ಳ ಹರಿಯುತ್ತರಲು ಓರೆ ಯಾವಿನ ಹಂಗೆ ತಕ್ಕೆ ಅನ್ನುವಂಥ ಮಾತನ್ನು ಹೇಳ್ತಾರೆ ಅವ್ರು. ಅಂದ್ರೆ ನಿನ್ನ ಭಂಡಾರದ ಅಗತ್ಯನೂ ಇಲ್ಲ, ನಿನ್ನ ಹಂಗು ನನಗಿಲ್ಲ. ಈ ರೀತಿನಲ್ಲಿ ಸ್ವಾತಂತ್ರ್ಯವನ್ನು ಪ್ರತಿಪಾದನೆ ಮಾಡಿದ್ರು, ಸ್ವತಂತ್ರ ಪ್ರವೃತ್ತಿಯನ್ನ ಪ್ರತಿಪಾದನೆ ಮಾಡಿದ್ರು. ಮತ್ತು ಶರಣರು ಹಾಗೆ ನಡ್ಕೊಳ್ತಾ ಇದ್ರು. ಬಸವಣ್ಣನವರ ಮಹಾಮನೆಗೆ ಮೋಳಿಗೆ ಮಾರಯ್ಯನವರು ಬಂದರೂ ಕೂಡ ಮೆಚ್ಕೊಂಡು ಬಸವ ಸಿದ್ಧಾಂತವನ್ನ ಅಥವಾ ಶರಣ ಸಿದ್ಧಾಂತವನ್ನ ಒಪ್ಪಿಕೊಂಡು, ಕಾಯಿಕ ಸಿದ್ಧಾಂತವನ್ನು ಒಪ್ಪಿಕೊಂಡು ಆಧ್ಯಾತ್ಮಿಕ ಸಾಧನೆ ಮಾಡೋಕ್ಕೋಸ್ಕರ ಕಾಶ್ಮೀರವನ್ನು ಬಿಟ್ಟು ಇಲ್ಲಿವರೆಗೆ ಕಲ್ಯಾಣದವರೆಗೂ ಬಂದಂತಹ ಮೋಳಿಗೆ ಮಾರಯ್ಯನವರು, ಮಹಾದೇವ ಭೂಪಾಲ ತಾವು ಮಹಾಮನೆಯ ಪ್ರಸಾದದಲ್ಲೇ ಇದ್ದುಕೊಂಡು ಸಾಧನೆ ಮಾಡಬಹುದಾಗಿತ್ತು, ಅಲ್ಲೇ ಯಾವುದಾದ್ರೂ ಜವಾಬ್ದಾರಿಯನ್ನು ನಿರ್ವಹಿಸಬಹುದಾಗಿತ್ತು. ಆದರೆ ಅವರ ಮನೋಧರ್ಮಕ್ಕೆ ಅದು ಹೊಂದದೇ ಇದ್ದ ಕಾರಣದಿಂದ ಹೊರಗಡೆ ಗುಡಿಸ್ಲಾಕೊಂಡು ಮೋಳಿಕೇರಿ ಅಂತ ಇವತ್ತು ಇದೆ. ನೀವು ಕಲ್ಯಾಣದಿಂದ ಹೊರಗಡೆ ಬಂದರೆ ಒಂದು ಹುಮ್ನಾಬಾದ್ ಕಡೆಗೆ 8 ಕಿಲೋಮೀಟರ್ ದೂರದಲ್ಲಿದೆ, ಸುಮಾರು ಒಂದು 5 ಮೈಲಿ ದೂರ ಅಂತ ಇಟ್ಕೊಳ್ಳಿ. ಅಲ್ಲಿವರೆಗೆ ಕಲ್ಯಾಣ ಹಬ್ಬಿತ್ತು ಅಂತ ಸುಲಭವಾಗಿ ಸಾಕ್ಷಿ ಸಿಕ್ಬಿಡುತ್ತೆ. ಅದು 72 ಮೈಲಿಗಳು ವಿಸ್ತೀರ್ಣ ಕಲ್ಯಾಣ. ಆದರೆ ಕೆಲವರು ಅದನ್ನು ತಪ್ಪು ತಪ್ಪು ಅರ್ಥ ಮಾಡ್ಕೊಂಡು ಅರ್ಧ ಕಿಲೋಮೀಟರ್ ಆಗಿದ್ದ ಕ್ರಾಂತಿ ಹಿಂಗೆಲ್ಲ ಬರ್ದಿದ್ದಾರೆ. ದೊಡ್ಡ ದೊಡ್ಡ ಏನು ಬಸವ ಭಕ್ತರು ಅನ್ನಿಸ್ಕೊಂಡಂಥ ವಿದ್ವಾಂಸರುಗಳೇ ಹಂಗೆ ಬರ್ದಿರೋದನ್ನ ನಾನು ನೋಡಿದ್ದೀನಿ ಲೇಖನದಲ್ಲಿ. ಹಾಗಲ್ಲ ಅದು. ಅಂದ್ರೆ ಅವ್ರ ಗುಡಿಸ್ಲು ಅಷ್ಟು ದೂರ ಇದೆ ಅಂತಂದ್ರೆ ಕಲ್ಯಾಣದ ವಿಸ್ತೀರ್ಣ ಎಷ್ಟಿರ್ಬೇಕು ನೀವು ನಿಮ್ಮ ಪರಿಕಲ್ಪನೆಯನ್ನು ಮಾಡ್ಕೋಬಹುದು. ಒಟ್ಟು ಮಹಾಮನೆಗೆ ಹೋಗ್ಲಾರ್ದೇನೆ, ಮಹಾಮನೆಯ ಪ್ರಸಾದಕ್ಕೆ ಅಂಟಿಕೊಳ್ಳಲಾರ್ದೆ ಅವರೇ ಸ್ವತಃ ಕಟ್ಟಿಗೆ ಕಡಿದು ಮಾರಾಟ ಮಾಡಿ ಬಂದದ್ರಲ್ಲಿ ದಾಸೋಹ ಮಾಡ್ತಿದ್ರು. ಬೇರೆಯವ್ರಿಗೂ ಕೂಡ ಅಂಬ್ಲಿ ನೀಡ್ತಾ ಇದ್ರು. ಮೋಳಿಗೆ ಮಹಾದೇವಮ್ಮನವರ ಅಂಬ್ಲಿ ಪ್ರಸಿದ್ಧಿ ಆಗ್ಬಿಟ್ಟಿತ್ತು. ಬಸವಣ್ಣನವರು ಕೂಡ ಮಾರುವೇಷದಲ್ಲಿ ಬಂದು ಅಂಬ್ಲಿ ಅಂತ ಊಟ ಮಾಡಿ ಹೋಗ್ತಾರೆ ಅಂತ ಬರ್ತದೆ. ಅಂದ್ರೆ ಇದು ಸ್ವತಂತ್ರ ಪ್ರವೃತ್ತಿ. ಸ್ವತಂತ್ರ ಅಂತಂದ್ರೆ ಆಡಳಿತಾತ್ಮಕ ವಿಷಯದಲ್ಲೂ ಶರಣರು ತಲೆನೇ ಹಾಕಲಿಲ್ಲ ಒಂದು. ಎರಡನೇದು, ಯಾರ ಹಂಗಿನಲ್ಲೂ ಬದುಕೋದು ಬೇಡ, ಕಡೆಗೆ ಪರಮಾತ್ಮನ ಹಂಗು ಬೇಡ ಅಂತ.
ಲದ್ದೆಯ ಸೋಮಣ್ಣ ಅಂತ ಒಬ್ಬ ಶರಣ, ಅವನು ಹೇಳೋದು, ನೀನು ಏನು ಸಾವು ಬಂದ್ರೆ ಸಾಯಿ, ರೋಗ ಬಂದ್ರೆ ನರಳು, ಆದ್ರೆ ಕಾಯಕ ಬಿಡಬೇಡ, ಕಾಯಕ ಮಾಡು, ಯಾವುದೇ ಕಾಯಕ ಇದು ಭಾವಶುದ್ಧಿಯಾಗಿ ಮಾಡಿ ಲಿಂಗದ ಮುಂದಿಟ್ಟು ಅದನ್ನ ಪ್ರಸಾದ ಸ್ವೀಕರಿಸು. ರೋಗ ಬಂದರೆ ನರಳು, ವ್ಯಾಧಿ ಬಂದರೆ ಹೊರಲು, ಸಾವು ಬಂದರೆ ಸಾಯಿ. ಅದಕ್ಕೆ ನಿನ್ನ ಹಂಗೆ ಯಾಕೆ ಲದ್ದೆ ಸೋಮ, ಅವನ ಅಂಕಿತ ಲದ್ದೆ ಸೋಮ, ಆ ಸೋಮಣ್ಣ ಅಂತ ಅವನ ಹೆಸರು, ಆದ್ರೆ ಲದ್ದೆ ಸೋಮ ಅಂತ ಅಂಕಿತ ಇಟ್ಕೊಂಡಿದ್ದ. ಇದು ಸ್ವಾತಂತ್ರ್ಯ ಪ್ರವೃತ್ತಿ. ಯಾವ ದೇವರ ಹೆಸರು ಇಟ್ಕೊಳ್ಳಿಲ್ಲ ಅವನು. ಜೊತೆಗೆ ಅವನು ಏನೇ ಬಂದ್ರು, ರೋಗ ಬಂದ್ರು ನಾನು ದೇವ್ರಿಗೆ ಕೇಳಲ್ಲ, ನನ್ನನ್ನು ಕಾಪಾಡು ಅಂತ ಕೇಳಲ್ಲ, ನನ್ನ ಕರ್ಮ ನಾನು ಸಹಿಸ್ತೀನಿ, ಅದನ್ನು ಸಹಿಸೇ ಮುಗಿಸ್ತೀನಿ. ಈ ಒಂದು ಪ್ರವೃತ್ತಿ ಇತ್ತಲ್ಲ ಶರಣರಲ್ಲಿ, ಇದು ಅದ್ಭುತವಾದಂತಹದ್ದು. ಆದರೆ ಭಾರತೀಯರಿಗೆ ಸ್ವಾತಂತ್ರ್ಯ ಬೇಕು ಅಂತ ಅನ್ಸೋದು ಹೆಚ್ಚು ಕಡಿಮೆ 1857ರ ನಂತರ ಅಂತಾನೆ ಅನ್ಕೋಬಹುದು. ಅಲ್ಲಿ ಸಣ್ಣ ಪುಟ್ಟ ಹೋರಾಟಗಳು ನಡೀತಾ ಇದ್ವು, ಬ್ರಿಟಿಷರನ್ನು ಹೊರಗಾಕ್ಬೇಕು. ಆದ್ರೆ ಬ್ರಿಟಿಷರನ್ನು ಹೊರಗಾಕ್ಬೇಕು ಅನ್ನೋದು ಉದ್ದೇಶ ಇತ್ತೇ ಹೊರತು, ಅಂದ್ರೆ ಏನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಅದಕ್ಕಿಂತ ಮುಂಚೆ ಚೆನ್ನಮ್ಮ ಅಂತ ರಾಣಿ ಚೆನ್ನಮ್ಮ, ಕಿತ್ತೂರು ಚೆನ್ನಮ್ಮನಾಗಿರ್ಬೋದು, ಅದಕ್ಕಿಂತ ಮುಂಚೆ ತಮಿಳ್ನಾಡಲ್ಲಿ ಒಬ್ಬರು ಹೋರಾಟ ಮಾಡ್ತಾರೆ ಮಹಿಳೆ, ಅವರ ಹೆಸರು ಏನೋ ಬೇರೆ ಇದೆ, ನೆನಪಿಲ್ಲ. ಇವರೆಲ್ಲ ಅಂದ್ರೆ ಎಲ್ಲ ತಾತ್ಯಾ ಟೋಪಿ, ಆಮೇಲಿಂದ ನಾನಾ ಸಾಹೇಬ, ಇವರೆಲ್ಲ ಹೋರಾಟ ಮಾಡಿದ್ದು ಪ್ರಜಾಪ್ರಭುತ್ವವನ್ನು ನೆಲೆಗೊಳಿಸ್ಬೇಕು ಅಂತಲ್ಲ. ಅದನ್ನು ನಮಗೆ ಅರ್ಥ ಆಗ್ಬೇಕು ಸರಿಯಾಗಿ. ಪ್ರಜಾಪ್ರಭುತ್ವವನ್ನು ನೆಲೆಗೊಳಿಸ್ಬೇಕು ಅನ್ನುವ ಮನೋಭಾವನೆ ಎಲ್ರಿಗೂ ಬಂದ್ಬಿಟ್ಟಿದ್ರೆ ಬ್ರಿಟಿಷರನ್ನು ಹೊರಗಾಕೋದು ಕಷ್ಟ ಆಗ್ತಿರ್ಲಿಲ್ಲ, ಖಂಡಿತ ಕಷ್ಟ ಆಗ್ತಿರ್ಲಿಲ್ಲ. ಅಲ್ಲಿ ವೈಯಕ್ತಿಕ ರಾಜ್ಯ, ನನ್ನ ರಾಜ್ಯ ಇವ್ರು ಯಾಕೆ ಬರ್ತಾರೆ, ಇವರೇ ನಮ್ಮ ಸಂಬಂಧಿಕರ, ಸೂತ್ರದವರ, ನಮ್ಮ ದೇಶದವರ, ನಮ್ಮ ಸಂಸ್ಕೃತಿಯವರ ಅಂತ ಭಾವನೆ ಇತ್ತೇ ಹೊರತು ನಾವೆಲ್ಲರೂ ಒಗ್ಗಟ್ಟಾಗಿ ಸ್ವಾತಂತ್ರ್ಯ ತಗೋಬೇಕು, ಒಂದು ಪ್ರಜಾಪ್ರಭುತ್ವ ನೆಲೆಗೊಳಿಸ್ಬೇಕು ಅನ್ನೋದು ಇರಲಿಲ್ಲ. ಇಲ್ಲಿ ನಮಗೆ ಮಹಾತ್ಮ ಗಾಂಧೀಜಿಯವರ ಹೋರಾಟ, ಅಂಬೇಡ್ಕರ್ ಅವರ ಹೋರಾಟ, ಆಮೇಲಿಂದ ಏನು ಸುಧಾರಣಾವಾದಿಗಳ ಹೋರಾಟದ ಮಹತ್ವ ನಮ್ಗೆ ಅರ್ಥ ಆಗೋದು ಇಲ್ಲಿ. 1900 ನಂತರ ಇದು ಭಾವನೆ ಬರ್ತಾ ಹೋಯ್ತು. ಅಲ್ಲಿಗೆ ಎಷ್ಟೋ ಜನ ಪಾಶ್ಚಿಮಾತ್ಯ ವಿದ್ಯಾಭ್ಯಾಸಕ್ಕೆ ಹೋಗಿದ್ರು, ಅನೇಕ ಜನ ಬ್ಯಾರಿಸ್ಟರ್ ಪದವಿ ಪಡ್ಕೊಂಡು ಬಂದಿದ್ರು. ಅಲ್ಲಿ ನಡೀತಾ ಇದ್ದಂತಹ ಸ್ವಾತಂತ್ರ್ಯ ಅಂದ್ರೆ ಪ್ರಜಾಪ್ರಭುತ್ವದ ರೀತಿಯನ್ನ ತಿಳ್ಕೊಂಡು ಬಂದಿದ್ರು. ನಮ್ಮಲ್ಲೂ ರಾಜಪ್ರಭುತ್ವ ಅಂತಿಮ ಆಗಬೇಕು, ಪ್ರಜಾಪ್ರಭುತ್ವನೇ ಬರಬೇಕು ಅನ್ನೋದು ಅಲ್ಲಿ ಅನೇಕ ಜನರಿಗೆ ಬರ್ತಾ ಭಾವನೆ ಬಂದಿತ್ತು. ಅದು ನಮಗೆ ಅನುಕೂಲ ಆಯಿತು. ಒಂದು ವೇಳೆ ಮುಂಚೆನೇ ಏನಾದರೂ ಬ್ರಿಟಿಷರು ಆಚೆ ಹೋಗಿದ್ರೆ ನಮ್ಮ ಭಾರತ ಈ ಸ್ಥಿತಿನಲ್ಲಿ ಇರ್ತಿತ್ತು ಅಂತ ಹೇಳಕ್ಕಾಗಲ್ಲ. ಮತ್ತೆ ರಾಜಪ್ರಭುತ್ವಕ್ಕೆ ಸಿಕ್ಕೊಂಡು ಮತ್ತೆ ಯುದ್ಧಗಳು, ಹೊಡೆದಾಟಗಳು, ಬಡದಾಟಗಳು ಮಾಮೂಲಿ ನಡೀತಿದ್ವು ನಮ್ಮಲ್ಲೇ. ಅದನ್ನ ತಪ್ಪಿಸಿದ್ದು ಒಳ್ಳೇದಾಯಿತು. ಅದಕ್ಕೆ ಆ ದೃಷ್ಟಿಯಿಂದ ಸ್ವಾತಂತ್ರ್ಯದ ಸರಿಯಾದ ಪರಿಕಲ್ಪನೆಯನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಪ್ರಜಾಪ್ರಭುತ್ವದ ಮಹತ್ವವನ್ನ, ಸಂವಿಧಾನದ ಮಹತ್ವವನ್ನ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.